ಹಲೋ.
ಹಲೋ ಮೇಡಮ್, ನಮಸ್ತೆ.
ನಮಸ್ತೆ ಸರ್, ಹೇಳಿರಿ.
ಮೇಡಮ್, ನಾವು ಉತ್ತರ ಕನ್ನಡ ಜಿಲ್ಲೆಯಿಂದ ಮಾತಾಡ್ತಿರೋದು. ನಿನ್ನೆ madam application K P T C L ಹಾಕಿದ್ವಿ. ಸೊ ಹಾಕಿದಾಗ ಎಲ್ಲ ಡೀಟೇಲ್ಸು ಕೂಡ ಸರಿಯಾಗಿತ್ತು. ಅದು ಆಟೋಮೆಟಿಕ್ಲಿ ಫೋಟೋ ಮತ್ತು ಸಿಗ್ನೇಚರ್ ಬೇರೆ ಯಾರದೋ ತೊಗೊಂಡಿದೆ ಮೇಡಮ್. ಸೊ ಇದು ಯಾವ ರೀತಿ ಮೇಡಮ್, ಏನು ಆಗ್ಬೋದು ಮೇಡಮ್? ಇದಕ್ಕೆ ಏನಾದ್ರು ಎಡಿಟ್ ಆಪ್ಷನ್ ಏನಾದ್ರು ಮಾಡ್ಕೊಳ್ಬೋದಾ?
ಇಲ್ಲ, ಏನಾಗಲ್ಲ ರೀ. ಅಲ್ಲ, ಏನಾಗಲ್ಲ ಸರ, ಎಲ್ಲರ್ದು ಹಂಗೆ ಆಗೈತೆ ರೀ. ನೀವು ಅದನ್ನ ಈಗ ಚಲನ್ ಜನ್ರೇಟ್ ಮಾಡಿಕೊಡಿ ಸರ. ಅದನ್ನ ಫೋಟೋ ಮತ್ತು ಸೈನದ್ದು ಅವಾಗ ಇದ್ರ ಇದ್ರ ಟೈಮ್ನಾಗ ಅದನ್ನು ವೆರಿಫಿಕೇಷನ್ ಟೈಮ್ನಾಗ ಸರಿ ಮಾಡ್ಬೋದು ರೀ.
ಮೇಡಮ್, ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ಅದನ್ನ ಸರಿ ಮಾಡ್ಕೊಳ್ತೀರಲ್ಲ ಮೇಡಮ್ ಅದು?
ಹಾಂ, ಮಾಡ್ಕೊಡ್ತಾರೆ ಸರ. ನೀವು ಕೆ ಪಿ ಟಿ ಏನಾಗಲ್ಲ ರೀ, ಏನಾಗಲ್ಲ.
ಇವಾಗೇನು ಪ್ರಾಬ್ಲಮ್ ಇಲ್ಲ ಅಲ್ಲ ಮೇಡಮ್ ಅದು?
ಚಲನ್ ಇದನ್ನು ಮಾಡ್ಕೊಡಿ ಸರ್.
ಸರಿ madam, okay madam, thank you so much.
Hello friends, ಎಲ್ಲರಿಗೂ ನಮಸ್ಕಾರ. ಇವತ್ತಿನ K P T C ಎಲ್ನ application ಹಾಕಿದ ಅಭ್ಯರ್ಥಿಗಳಿಗೆ ಒಂದು ಇಶ್ಯೂ ಬರ್ತಾ ಇದೆ. ಅದೇನಪ್ಪ ಅಂತಂದರೆ, ಫೋಟೋ ಮತ್ತು ಸಿಗ್ನೇಚರ್ ಬೇರೆ ಬೇರೆ ಬರ್ತಾ ಇದೆ. ನಮ್ಮದು ಬಿಟ್ಟು ಬೇರೆ ಅವರ ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಆಗಿರೋ ಥರ ಬರ್ತಾ ಇದೆ. ಆದ್ದರಿಂದ ಯಾರು ಭಯಪಡುವಂಥದ್ದೇನಿಲ್ಲ. ಸ್ವತಃ ಅವರೇ K P T C L ಅಧಿಕಾರಿಗಳೇ ಹೇಳಿದ್ದಾರೆ, ಇದು ಸರ್ವರಿಂದ ಆದ ಇಶ್ಯೂ ಅಂತ. ಯಾರೂ ಭಯಪಡಬೇಡಿ. ಅದು ಅಪ್ಲಿಕ್ ನೀವು ಚಾನಲ್ನ ಜನ್ರೇಟ್ ಮಾಡ್ಕೊಂಡು ಚಾನಲ್ ತುಂಬಿ ಅಪ್ಲಿಕೇಶನ್ನ ಸ ಪೂರ ಸಬ್ಮಿಟ್ ಮಾಡಿ. ಬೇಕಂದರೆ ಅವರೇ ಹೇಳಿದ್ದಾರೆ ನೋಡಿ, ಅದು ಡಾಕ್ಯುಮೆಂಟ್ ವೆರಿಫಿಕೇಷನ್ನಲ್ಲಿ ಸರಿಪಡಿಸ್ತೀವಿ ಅಂತ, ಅವರೇ ಸರಿಪಡಿಸ್ತಾರೆ ಅಂತ ಹೇಳವ್ರೆ.